ರಾಮ
ಕೋಸಲಪತಿಯ ನಾಮದ ಕೀರ್ತನ ಏಸು ಮಧುರ ಏಸು ಮಧುರ ಸುಮಧುರ
ಅನುಭವ ರಾಮ
ಎನ್ನುತ್ತ ಮುನಿಯು ಶುಭ ಜಗುನ ಬನು ವನದೊಳೆಲೆಡೆ ಅರಸಿ
ರಾಮ ಶುಭ ಶಕುನವಿದು
ಎನ್ನುತ್ತವನು ವನದೊಳೆಲೆಡೆ ಅರಸಿ
ಯಾವ ಕಡೆಯಲ್ಲಿ ಬರ್ತಾ ಇದು? ಯಾವ ಕಡೆಯಲ್ಲಿ?
ಸುಭಗೆ ಸೀತೆಯ ಕಂಡು ಬಳಿಗೈದಿ ಮರುಗದಿ
ಬೇಡ ಬೇಡ, ಹತ್ತಿರ ಬರಬೇಡಿ, ಹತ್ತಿರ ಬರಬೇಡಿ.
ಅಭಯ ಮುದ್ರೆಯ ತೋರಿಗೆ ಬೆದರದಿರು ನೀನೆನುತ ನುಡಿಸಿದನು ವಿನಯದಿಂದ.
ಹೆದರದಿರು.
ಯಾರಮ್ಮ ನೀನು, ಯಾರಮ್ಮ
ಯಾರಮ್ಮ ನೀನು? ಯಾರಮ್ಮ?
ಯಾರಮ್ಮ ನೀನು, ಯಾರಮ್ಮ
ಯಾರು ತಾಯೇ?
ಯಾರಮ್ಮ ನೀ ಘೋರ ಕಾಂತಾರದೊಳಗೆ ಯಾರನು ನೆನೆದತ್ತು ಕರೆಯುವೆ ಹೀಗೆ? ತಾರಕ ಮಂತ್ರವ ಕಲಿಸಿದರಾರು,
ಹೇಗೆ
ತಾರಕ ಮಂತ್ರವ ಕಲಿಸಿದರಾರು?
ಆದ್ರೆ
ಈ ರೀತಿ ತೊರೆದಲ್ಲಿ ಹೋದವರಾರು?
ಯಾರಮ್ಮ?
ಈ ರೀತಿ ತೊರೆದಲ್ಲಿ ಹೋದವರಾರು? ಯಾರಮ್ಮ ನೀನು, ಯಾರಮ್ಮ ಅಮ್ಮ ಆ ಆ ಆ ಆ
ಅಮ್ಮ, ಕರ್ಣಮಡಿಯ ತೊಡಗಿದೆ ಅಮ್ಮ. ಕಣ್ಣಂತೆಯಲ್ಲಿ ಜಲಧಾರೆ ಒಸರುವುದಕ್ಕೆ ಸಿದ್ಧವಾಗಿದೆ. ಹೀಗಲ್ಲದ ಬೇರೆ ಏನನ್ನು ಕೇಳಬೇಕು ಅಂತ ನನಗೆ ಅರ್ಥವಾಗದ ಸ್ಥಿತಿ. ಯಾರಮ್ಮ ನೀನು? ಘೋರ ಕಾಂತಾರದ ಮಧ್ಯದಲ್ಲಿದ್ದೀಯ.
ಕಣ್ಣಿನ ಧಾರೆಯನ್ನು ಸುರಿಸುವುದಕ್ಕೆ ನೀನು ತೊಡಗಿದ್ದೀ. ಯಾರ ಕುರಿತಾಗಿ ನೀನು ಹತ್ತು ಕರವೇ ಅಂತ ನನಗೆ ಅರ್ಥವಾಗದಕ್ಕಲ್ಲ. ಆದರೂ ಕೇಳಬೇಕು, ನೀನು ಯಾರನ್ನು ಹತ್ತು ಕರೆಯುವುದಕ್ಕೆ ತೊಡಗಿದ್ದಿ? ನಿನ್ನ ಅಳಿಲಿದು ಆಡುವಂತಹ ನಾಮಗಳನ್ನು ಕೇಳಿಕೊಂಡಾಗ ಆಶ್ಚರ್ಯಕ್ಕೊಳಗಾಗ್ತೇನೆ. ರಾಮ ತಾರಕ ಮಂತ್ರವನ್ನು ನೀವು ಉಚ್ಚರಿಸುವುದಕ್ಕೆ ತೊಡಗಿದೆ. ಅನುಭವ ನನ್ನದಮ್ಮ. ಆ ಮಂತ್ರ ಪಠಣೆಯನ್ನು ಮಾಡಿದವರಿಗೆ ಯಾವ ಸಂಕಟಗಳು, ಯಾವ ದುಃಖಗಳು ಯಾವ ಕಾರಣಕ್ಕೂ ಬಾರದು ಅಂತ ನಿರ್ಣಯ. ಅದಕ್ಕೆ ವಿರುದ್ಧವಾಗಿ ನೀನು ಆಡುವುದಕ್ಕೆ ತೊಡಗಿದೆ. ಕೇಳದೆ ತಾಯಿ, ನಿನ್ನ ನೋಡಿದ ನನಗೆ ಅರ್ಥವಾಗ್ತದೆ. ಕರುಣೆಯ ಕಣ್ಣಿಗೆ ಪಾತ್ರಳಾಗಬೇಕಾದ ಆಗಬೇಕಾದ ಸ್ಥಿತಿ ನಿನ್ನದು. ಆದರಿಸಿ ಉಪಚರಿಸಿ ಎಡೆಬಿಡದ ಆರು ಕಾಡುಗಳ ಮಧ್ಯದಲ್ಲಿ ಇರಬೇಕಾದ ನೀನು ಹಾಗಲ್ಲದೆ ಇಂಥ ಹೀನ ಸ್ಥಿತಿಗೆ ಒಳಗಾದಿಯಲ್ಲಮ್ಮ. ಇಂಥ ಘೋರ ಕಾಂತಾರದಲ್ಲಿ ನಿನ್ನನ್ನು ಬಿಟ್ಟು ಹೋದವರು ಯಾರು? ಎಂಥ ಕಟುಕರಮ್ಮ ಅವರು.
ನನಗೆ ಹೆದರಿಕೆ ಆಗ್ತದೆ, ಹೆದರಿಕೆ ಆಗ್ತದೆ.
ಭಯಪಡಬೇಡಮ್ಮ, ಯಾವನೋ ಅಂತ ನೀನು ಭಾವಿಸಬೇಡ. ಎನ್ನ ವಿಧೇಯ ವಾಲ್ಮೀಕಿ ಎನ್ನುವ ಹಾಗೆ ನಿರ್ಭಯಳ ನಿರ್ಭಯಳಾಗು. ಯಾರು ನೀನು ಹೇಳು ತಾಯಿ, ಯಾರು?
ಮುನಿಯ ಮಾತನು ನಂಬಿ, ಮುನಿಯ ಮಾತನು ನಂಬಿ ಜಾನಕಿ ಮನಸ್ಸಿನ ಗಣಿತ ಶೋಕಮೌಪಿಗ ಮಣಿಗಳ ಪೋಣಿಸುತ್ತ ಹೊಸೆದ ವಿಷಾದ ಹಾರವನು ಮುನಿಯ ಪಾದಕ್ಕೆ ತೊಡಿಸುತ್ತ ಅರ್ಚಿಸಿ ವಿಷಾದ ಹಾರವನು ಮುನಿಯ ಪಾದಕ್ಕೆ ತೊಡಿಸುತ್ತ ಅರ್ಚಿಸಿ ಜನಪದಪವಾದ ಕಡುಗಿಗೆ ಅಪವಾದ ಕಡುಗೆ ತನ್ನನ್ನು ಮನದಿ ತೊರೆದ ಆರ್ತ ಸ್ಥಿತಿಯನ್ನು ಬಣ್ಣಿಸಿದಳು ಬಣ್ಣಿಸಿದಳು ಅಳುತ್ತ ಬಣ್ಣಿಸಿದಳಳುತ್ತ ಮುನಿಯ ರಾಮ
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 ಪೂಜ್ಯರೇ, ಬ್ರಹ್ಮರ್ಷಿ ವಾಲ್ಮೀಕಿಗಳು ತಾವು. ನಿಮ್ಮನ್ನು ಕಾಣಬೇಕಾದ್ರೆ ಯಾವ ಜನ್ಮದಲ್ಲಿ ಯಾವ ಪುಣ್ಯವನ್ನು ಮಾಡಿದ್ದೇನೆ ಏನೋ, ಆ ಸುಯೋಗದಲ್ಲಿ ಇವತ್ತು ಕಾಣುವಂತಹ ಯೋಗ ನನ್ನ ಪಾಲಿಗೆ ಪ್ರಾಪ್ತಿಸಿತು. ನಿಮ್ಮಂಥವರನ್ನು ಕಂಡಾಗ ನಿಮ್ಮ ಪಾದ ಪೂಜೆಯನ್ನು ಮಾಡಿ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಅದಕ್ಕೆ ಅಗತ್ಯವಾಗಿರುವ ಯಾವ ವಸ್ತುಗಳು ಇಲ್ಲದೆ ಪರಿತಪಿಸ್ತಾ ಇದ್ದೇನೆ ನಾನು. ಇದು ಕಣ್ಣೀರಿನ ಮೂಲಕವಾಗಿ ನಿಮ್ಮನ್ನು ಪಾದವನ್ನು ತೊಳೆಯುತ್ತಾ ಇದ್ದೀನಿ. ಈ ಕಣ್ಣೀರ ಬಿಂದುಗಳನ್ನೇ ಪೋಣಿಸಿ ಇದೇ ವಿಷಾಧಾರವಾಗಿ ನಿಮ್ಮ ಪಾದಕ್ಕೆ ಒಪ್ಪಿಸ್ತಾ ಇದ್ದೀನಿ. ನನ್ನ ಪರಿಚಯವನ್ನು ಕೇಳುವುದಕ್ಕೆ ಮುಂದಾದಿರಲ್ಲ ತಾವು. ಯಾವ ರೀತಿಯಲ್ಲಿ ತಿಳಿಸಬೇಕೆನ್ನುವುದು ನನಗೆ ಅರ್ಥವಾಗ್ತಾ ಇಲ್ಲ ಸ್ವಾಮಿ, ಅರ್ಥವಾಗ್ತಾ ಇಲ್ಲ.
ಯಾಕಪ್ಪ?
ಜನಕರಾಜ ಋಷಿಯ ಮಗಳು ನಾನು, ದಶರಥ ಚಕ್ರವರ್ತಿಯ ಸೊಸೆ,
ಹ್ಮ್
ಶ್ರೀರಾಮಚಂದ್ರನ ಧರ್ಮಪತ್ನಿ ಜಾನಕಿ ನಾನು.
ಹಾ,
ಜನಪವಾದಕ್ಕೆ ಹೆದರಿದಂತಹ ಶ್ರೀರಾಮಚಂದ್ರ ತನ್ನ ತಮ್ಮನಿಗೆ ಆಜ್ಞೆಯನ್ನು ಮಾಡಿದ, ಸೀತೆಯನ್ನು ಮಿಥಿಲವನದಲ್ಲಿ ಬಿಟ್ಟು ಬಾ ಎನ್ನುವ ಹಾಗೆ. ಪತಿಯಿಂದ ಪರಿತ್ಯಕ್ತಿಯಾದ ನತದೃಷ್ಟಿ ಜಾನಕಿ ನಾನು, ಜಾನಕಿ ನಾನು.
ಇದು ನಿಜವೇ?
ಕನಸು ಭಾವದ ಭ್ರಮೆಯೋ, ಕನಸು ಭಾವದ ಭ್ರಮೆಯೋ, ಕಲ್ಪನೆಯನುಪಮಾಧಿಕ್ಯದ ವಿಳಾಸವೋ.
ಆದೀತೆ.
ಇನಕುಲದ ವೃಕ್ಷದೊಳು ಮೂಡಿದ ಕಹಿಯ ಫಲವು
ಹ್ಮ್ ಹ್ಮ್
ವಿಜಯ ಮನದ ಹಂಚಿಕೆ ಅರಿವರಾರಣ ಎನ್ನುತ್ತ ವಿಭ್ರಮೆಯಿಂದ ಪುಳಕಿತ ತನುವಿನು ಎದುರಿರುವ ವಾಸ್ತವವನ್ನು ನುಡಿಸಿದನು. ಕನಸು
ಕನಸೇ
ಭಾವದ ಭ್ರಮೆಯೋ, ಕನಸು ಭ್ರಮೆಯೋ.
ಭ್ರಮೆ? ಕನಸಲ್ಲಿದ್ದೇನೆ ನಾನು.
ಅಲ್ಲ, ನನ್ನ ಭಾವದ ಭ್ರಮೆಯೇ ಇದು. ಯಾರ ಕುರಿತಾಗಿ ಏನೇನೆಲ್ಲ ಕಲ್ಪನೆಗಳನ್ನು ನಾನು ಮಾಡಿದೇನೋ ಅದು ಅಧಿಕವಾಯಿತೆ. ಕಲ್ಪನೆಯ ಆಧಿಕ್ಯದ ಅನುಪಮ ವಿಲಾಸಕ್ಕೆ ಗೊಂದಲಕ್ಕೊಳಗಾದೆ. ಹೌದೇ ಅಲ್ಲವೇ ಎನ್ನುವುದಕ್ಕಾಗಿ ನನ್ನ ತನುವನ್ನು ನಾನು ಚಿವುಟಿ ನೋಡಿದಾಗ ಅರ್ಥವಾದ್ದು. ಕನಸಲ್ಲಿಲ್ಲ, ನಾನು ಜಾಗೃತನಾಗಿದ್ದೇನೆ. ಇನಕುಲವೆನ್ನುವಂತಹ ಸೌಭಾಗ್ಯ ವೃಕ್ಷದಲ್ಲಿ ಹುಟ್ಟಿಕೊಂಡ ಒಂದು ಕಹಿಯ ಫಲವಾಗಿ ಹೋಯಿತೆ.